Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಐದರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. hosabelaku ಭಾಗ ಆರು. ಸೌಮ್ಯ ಅವನೊಂದಿಗೆ ಹೆಜ್ಜೆ ಹಾಕುತ್ತಾ ಮುಂದೆ ಹೋದಾಗ ಸಂತೋಷ್ ಹಿಂದೆ ಸರಿದು ಅವಳ ಕಣ್ಣಿಗೆ ಬಟ್ಟೆ ಕಟ್ಟುತ್ತಾನೆ. ಸೌಮ್ಯ ಹೆದರುತ್ತಾ ತೆಗೀರಿ ಎಂದಾಗ ಸಂತೋಷ್ ಒಂದು ನಿಮಿಷ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಒಂದು ದೊಡ್ಡದಾದ ಹಾಲ್ಗೆ ಹೋಗುತ್ತಾನೆ. ದೊಡ್ಡದಾದ ಸ್ಕ್ರೀನ್, ಅಷ್ಟು ದೊಡ್ಡದಾದ ಹಾಲ್ನಲ್ಲಿ ಎರಡೇ ಸೀಟ್ ಹಾಕಿರುತ್ತಾರೆ. ಅಲ್ಲಿಗೆ ಬಂದು ಸೌಮ್ಯಾಳ ಕಣ್ಣಪಟ್ಟಿ ಬಿಚ್ಚಿದಾಗ ಸೌಮ್ಯ ಸುತ್ತಲೂ ನೋಡುತ್ತಾ, ಅಬ್ಬಾ ಎಷ್ಟು ದೊಡ್ಡದಾಗಿದೆ ಈ ಥಿಯೇಟರ್ ಎನ್ನುವಾಗ ಸಂತೋಷ್ ಕುಳಿತುಕೊಳ್ಳಲು ಹೇಳುತ್ತಾನೆ. ಸೌಮ್ಯ ಕುಳಿತುಕೊಂಡು ನೋಡುವಾಗ ಮೊದಲಿಗೆ ಸ್ಕ್ರೀನ್ ಮೇಲೆ ಹಾರರ್ ಚಿತ್ರ ಬರುವುದು ನೋಡಿ ಸೌಮ್ಯ ಹೆದರಿ ಮೊದಲು ಮನೆಗೆ ಹೋಗೋಣ ಬನ್ನಿ ಎನ್ನುತ್ತಿದ್ದಾಗ ಶೃಂಗಾರ ಕಾವ್ಯ ಚಿತ್ರ ಆರಂಭವಾದದ್ದು ನೋಡಿ ಅವಳಿಗಾದ ಆನಂದಕ್ಕೆ ಮಿತಿಯೇ ಇರದು. ಸಂತಸದಿಂದ ಕುಳಿತು ಚಿತ್ರ ವೀಕ್ಷಿಸುತ್ತಾಳೆ. ಸಂತೋಷ್ ಅವಳ ಮುಖವನ್ನೇ ನೋಡುತ್ತಾ ಎರಡು ಗಂಟೆ ಕಳೆದಾಗ ಅವನ ಮನಸ್ಸು ಸಂಪೂರ್ಣವಾಗಿ ಸೌಮ್ಯಳಿಗೆ ಒಪ್ಪಿಸಿಬಿಡುತ್ತಾನೆ. ಚಿತ್ರದ ಕೊನೆಯಲ್ಲಿ ಬರುವ ಟೈಟಲ್ ಸಾಂಗ್ ನೋಡಿ ಸೌಮ್ಯ ಬಿಕ್ಕಿ ಬಿಕ್ಕಿ ಅಳುವುದನ್ನು ನೋಡಿದ ಸಂತೋಷ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಸೌಮ್ಯ, ನೀನು ಆ ಹೀರೋಯಿನ್ನಂತೆ ನನ್ನನ್ನು ಬಿಟ್ಟು ಹೋಗುವುದಿಲ್ಲ ಅಲ್ವಾ ಎಂದು ಕೇಳಿದಾಗ ಸೌಮ್ಯ ಅಳುತ್ತಾ, ನಿಮ್ಮನ್ನು ಜೀವದಲ್ಲಿ ಉಸಿರು ಇರುವವರೆಗೂ ಬಿಟ್ಟು ಹೋಗುವುದಿಲ್ಲ ಎಂದು ಅವನನ್ನು ಅಪ್ಪಿಕೊಂಡು thank you Santosh ಎಂದು ಅವನ ಕೆನ್ನೆಗೆ ಸಿಹಿ ಮುತ್ತು ನೀಡಿ ಅಲ್ಲಿಂದ ಹೊರಗೆ ಓಡಿ ಹೋಗುತ್ತಾಳೆ. ಸಂತೋಷ್ ಶಾಕ್ ಹಾಗೂ ಸಂತೋಷದಿಂದ ಕುಣಿದಾಡಿ ಬಿಡುತ್ತಾನೆ. ಮನೆಗೆ ಬಂದ ಮಗ ಸೊಸೆಯನ್ನು ನೋಡಿಯೇ ಎಲ್ಲರಿಗೂ ಗೊತ್ತಾಗಿ ಬಿಡುತ್ತದೆ ಇವರಿಬ್ಬರು ಒಂದಾಗಿದ್ದಾರೆ ಎಂದು. ಆದರೂ ಯಾರೂ ತೋರಿಸಿಕೊಳ್ಳದೆ ಅವರನ್ನು ಕಾಡಿಸುವ ಸಲುವಾಗಿ ಲಕ್ಷ್ಮಿ ಬೇಕು ಅಂತೆಯೇ, ಸೌಮ್ಯ, ರಾಮಣ್ಣ ಕಾಲ್ ಮಾಡಿದ್ರಮ್ಮ, ನಾಳೆ ನೀನು ಮನೆಗೆ ಹೋಗಬೇಕಂತೆ, ಹಾಗೆ ಒಂದು ವಾರ ಇರುವಂತೆ ಕಳಿಸಿ ಎಂದರು. ನಾವು ಸರಿ ಎಂದು ಒಪ್ಪಿಕೊಂಡಿದ್ದೇವೆ ಎಂದಾಗ ಸಂತೋಷ್ ತುಸು ಕೋಪದಿಂದ, ಅಮ್ಮ, ಸೌಮ್ಯ ಯಾಕೆ ಹೋಗಬೇಕು, ಅವರಿಗೆ ಬರಲು ಹೇಳಬಹುದಲ್ವಾ ಎಂದು ಕೇಳಿದಾಗ ಶಂಕರ್ ಅವರು, ಯಾಕೋ ಎರಡು ದಿನ ಹೆಂಡತಿಯನ್ನು ಬಿಟ್ಟಿರಲು ಆಗುವುದಿಲ್ಲ ಏನೋ ಎಂದು ಕೇಳಿದಾಗ ಸಂತೋಷ್, ಅದು ಆಗಲ್ಲಪ್ಪ ಎನ್ನುತ್ತಿರುವಾಗ ಮಧ್ಯದಲ್ಲಿ ಸೌಮ್ಯ ಸಂತಸದಿಂದ ನಾನು ಹೋಗುತ್ತೇನೆ ಮಾವ ಎಂದು ಹೇಳಿದ್ದು ನೋಡಿ ಸಂತೋಷ್, ಸರಿ ಸರಿ, ಎಲ್ಲರೂ ಡಿಸೈಡ್ ಮಾಡಿದ ಮೇಲೆ ನನಗೇನು ಎಂದು ಊಟವೂ ಮಾಡದೆ ರೂಮಿಗೆ ಹೊರಟು ಹೋಗುತ್ತಾನೆ. ರಾತ್ರಿ ಸೌಮ್ಯ ಹಾಲಿನ ಲೋಟ ಹಿಡಿದು ಬಂದಾಗ ಸಂತೋಷ್ ಮುಖ ಊದಿಸಿಕೊಂಡು ಕುಳಿತಿದ್ದು ನೋಡಿ ಸೌಮ್ಯ, ಯಾಕೆ ಏನಾಯಿತು ಎಂದು ಕೇಳಿದಾಗ ಸಂತೋಷ್, ನನ್ನ ಜೊತೆಗೆ ಮಾತನಾಡಬೇಡವೇ ಮುಲ್ಲಂಗಿ, ನೀನು ತುಂಬಾ ಕೆಟ್ಟವಳು. ಕೆಲವು ಗಂಟೆಗಳ ಹಿಂದೆಯಷ್ಟೇ ನನ್ನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಹೇಳಿ ಈಗ ನಾಳೆ ಊರಿಗೆ ಹೋಗಲು ತುದಿಗಾಲಲ್ಲಿ ನಿಂತಿದ್ದೀಯಾ ಎಂದು ಮುಖ ತಿರುವುತ್ತಾನೆ.
ಸೌಮ್ಯ ನಗುತ್ತಾ, ಇಷ್ಟೇನಾ? ನಾನೆಲ್ಲೂ ನಾನು ಏನೋ ಅಪರಾಧ ಮಾಡಿದಂತೆ ಮುಖ ಮಾಡಿದ್ದು ನೋಡಿ ಭಯವಾಯಿತು. ಅಷ್ಟಕ್ಕೂ ನಾನು ಊರಿಗೆ ಹೊರಟರೆ ಮರಳಿ ಬರುತ್ತೇನೆ. ನೀವು ಹಾಡುವುದು ನೋಡಿದರೆ ನಾನೇನೋ ಸತ್ತು ಸ್ಮಶಾನಕ್ಕೆ ಹೊರಟಿದ್ದೀನಿ ಅನ್ನೋ ಥರ ಹಾಡುತ್ತಿದ್ದೀರಿ ಎನ್ನುತ್ತಾಳೆ. ಸಂತೋಷ್ ಕೋಪದಿಂದ ಸೌಮ್ಯ ಎಂದಾಗ ಸೌಮ್ಯ ಅವನ ಧ್ವನಿಗೆ ಬೆಚ್ಚಿ ಬೀಳುತ್ತಾಳೆ. ಆಗ ಸಂತೋಷ್, ನೋಡು, ಇನ್ನೊಂದು ಬಾರಿ ಸಾಯೋ ಮಾತನಾಡಿದರೆ ನಾನೇ ನಿನ್ನನ್ನು ಸಾಯಿಸಿ ನಾನು ಸತ್ತು ಬಿಡುತ್ತೇನೆ, ನೆನಪಿರಲಿ ಎಂದು ಕೋಪದಿಂದ ಕಾರಿಡಾರ್ಗೆ ಹೋಗಿ ನಿಂತು ಬಿಡುತ್ತಾನೆ. ಸೌಮ್ಯ ತಾನು ಇವರಿಗೆ ನೋವು ಮಾಡಿದೆ ಎಂದು ತಿಳಿದು ಸಂಕಟ ಪಡುತ್ತಾ ಅವನ ಬಳಿ ಬಂದು ಸಾರಿ ಎಂದು ಕಿವಿ ಹಿಡಿದಾಗ ಸಂತೋಷ್ ಅವಳನ್ನು ನೋಡಿ ನಗುತ್ತಾ, ಹೇ ಲೂಸು, ಸಾರಿ ಕೇಳುವಾಗ ತಮ್ಮ ಕಿವಿಗಳನ್ನು ಹಿಡಿದುಕೊಳ್ಳಬೇಕು, ಎದುರಿಗೆ ಇದ್ದವರದ್ದಲ್ಲ, ತಿಳಿತಾ ಎಂದಾಗ ಸೌಮ್ಯ ಹೋ ಹೌದಾ ಎಂದು ಅವನಿಂದ ದೂರ ಸರಿಯುತ್ತಾಳೆ. ಹಿಂದಿನಿಂದ ಬಂದ ಸಂತೋಷ್ ಅವಳ ಕೂದಲಿಗೆ ಹಾಕಿದ್ದ ಕ್ಲಿಪ್ ತೆಗೆದು, ನೀನು ಈ ರೀತಿ ಲೂಸ್ ಹೇರ್ ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೀಯ ಮುಲ್ಲಂಗಿ ಎಂದಾಗ ಸೌಮ್ಯ ಅವನ ಬದಲಾದ ಮನಸ್ಸು ನೋಡಿ ಸಂತಸಿಸುತ್ತಾ ಮುಂದೆ ಹೋಗುತ್ತಾಳೆ. ಸಂತೋಷ್ ಅವಳನ್ನು ಹಿಂದಿನಿಂದ ಅಪ್ಪಿಕೊಳ್ಳುತ್ತಾ, ನಾನು ನಿನಗೆ ಸೋಲುತ್ತಿದ್ದೇನೆ ಸೌಮ್ಯ, I love you ಎಂದು ಅವಳ ಮುಂದೆ ಬಂದು ಹಣೆಗೆ ಮುತ್ತಿಟ್ಟಾಗ ಸೌಮ್ಯ ನಾಚಿ ನೀರಾಗುತ್ತಾಳೆ. ಸಂತೋಷ್ ಅವಳನ್ನು ಹಗುರಾಗಿ ಎತ್ತಿಕೊಂಡು ಮಂಚದ ಹತ್ತಿರ ಹೋದಾಗ ಸೌಮ್ಯಾಳ ಮೈ ಕಂಪಿಸುತ್ತಾ ಅವನನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾಳೆ. ಸಂತೋಷ್ ಅವಳ ಮುಖದ ಹತ್ತಿರ ತನ್ನ ಮುಖ ತಂದಾಗ ಅವನ ಗಮನ ಪಕ್ಕದಲ್ಲಿರುವ ಟೇಬಲ್ ಮೇಲೆ ಇಟ್ಟಿರುವ ಜುಮುಕಿ ಮೇಲೆ ಹೋಗುತ್ತದೆ. ಸೌಮ್ಯಾಳನ್ನು ಬಿಟ್ಟು ಎದ್ದು ಹೋಗಿಬಿಡುತ್ತಾನೆ. ಸೌಮ್ಯ ಸಡನ್ನಾಗಿ ಆದ ಅವನ ಬಿಹೇವಿಯರ್ ನೋಡಿ ಏನಾಯಿತು ಎಂದು ಇವತ್ತು ತಿಳಿದುಕೊಳ್ಳಲೇಬೇಕು ಎಂದು ಅವನ ಹಿಂದೆ ಹೋಗುತ್ತಾಳೆ. ಸಂತೋಷ್ ಟೆರೆಸ್ ಮೇಲೆ ಹೋಗಿ ಒಬ್ಬನೇ ಅಳುತ್ತಾ, ನನ್ನ ಯಾಕೆ ಹೀಗೆ ಕಾಡುತ್ತಿದ್ದೀಯಾ? ನಾನು ನಿನ್ನ ಮರೆತು ಈ ಹುಡುಗಿಯೊಂದಿಗೆ ನೆಮ್ಮದಿಯಿಂದ ಇರಬೇಕು ಎಂದುಕೊಂಡರೆ ನಿನ್ನ ನೆನಪು ನನ್ನನ್ನು ಕೊಲ್ಲುತ್ತಿದೆ ಎಂದು ದುಃಖ ಪಡುತ್ತಾ ನಿಂತವನ ಬಳಿ ಹೋದ ಸೌಮ್ಯ ಅವನ ಹೆಗಲ ಮೇಲೆ ಕೈ ಇಟ್ಟಾಗ ಸಂತೋಷ್ ಹಿಂತಿರುಗುತ್ತಾ, I am sorry, ನಾನು ನಿನಗೆ ಸರಿಯಾದ ಜೋಡಿಯಲ್ಲ. ಅಷ್ಟೇ ಯಾಕೆ, ನಾನು ನಿನಗೆ ಯಾವುದೇ ರೀತಿ ಪ್ರೀತಿ ನೀಡಲು ಸಾಧ್ಯವಿಲ್ಲ, ನನ್ನನ್ನು ಕ್ಷಮಿಸು ಎಂದಾಗ ಸೌಮ್ಯ ದುಃಖ ಪಡುತ್ತಾ, ಅದೇನೇ ಇದ್ದರೂ ನನ್ನೊಂದಿಗೆ ಹಂಚಿಕೊಳ್ಳಿ, ನಾನು ಹೆಂಡತಿ ಅಲ್ಲದಿದ್ದರೂ ಒಬ್ಬ ಉತ್ತಮ ಸ್ನೇಹಿತೆ ಎಂದು ತಿಳಿದು ಹೇಳಿ ಎಂದು ಒತ್ತಾಯಿಸುತ್ತಾಳೆ. ಸಂತೋಷ್ ತನ್ನ ಜುಮುಕಿ ಹುಡುಗಿ ಕತೆ ಹೇಳಿದಾಗ ಸೌಮ್ಯ ಅವನಿಗೆ ಸಮಾಧಾನ ಮಾಡುತ್ತಾ, ಯೋಚಿಸಬೇಡಿ ಸಂತೋಷ್, ನಾನು ನಿಮ್ಮ ಹುಡುಗಿಯನ್ನು ಹುಡುಕಿಯೇ ತೀರುತ್ತೇನೆ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮರುದಿನ ಮಾವನಿಗೆ ಹೇಳಿದಾಗ ಅವರು ಕೋಪದಿಂದ, ನಿನಗೇನಾದರೂ ತಲೆ ಕೆಟ್ಟಿದೆಯಾ? ಅವನೇನೋ ಹುಚ್ಚನಂತೆ ಹಾಡುತ್ತಾನೆ ಎಂದರೆ ನೀನೂ ಸಹ ಅವನಂತೆ ಹಾಡುತ್ತೀಯಾ? ನೋಡಮ್ಮ, ಈ ಆದರ್ಶ ತ್ಯಾಗ ಇವೆಲ್ಲ ಓದಲು ಕೇಳಲು ಚೆಂದ, ಆದರೆ ವಾಸ್ತವದಲ್ಲಿ ತುಂಬಾ ಕಷ್ಟ ತಿಳಿಯಿತಾ ಬಿಡು ಎಂದು ಹೊರಟವರನ್ನು ತಡೆದು ಸೌಮ್ಯ, ಇಲ್ಲ ಮಾವ, ಅವರ ದುಃಖ ನೋಡಲು ನನ್ನಿಂದ ಸಾಧ್ಯವಿಲ್ಲ, ಅದಕ್ಕೆ ನಾನು ಈ ನಿರ್ಧಾರ ಮಾಡಿದ್ದು ಎನ್ನುತ್ತಾಳೆ. ಲಕ್ಷ್ಮಿ ಆತಂಕ ಪಡುತ್ತಾ, ಅಲ್ಲಮ್ಮ, ಒಂದು ವೇಳೆ ಆ ಹುಡುಗಿ ಸಿಕ್ಕರೆ ನೀನು ಈ ಮನೆಯಿಂದ ಅಷ್ಟೇ ಅಲ್ಲ, ಅವನ ಬದುಕಿನಿಂದಲೂ ದೂರ ಹೋಗಬೇಕಾಗುತ್ತದೆ, ಯೋಚಿಸು ಎಂದಾಗ ಸೌಮ್ಯ, ನನ್ನ ಸ್ವಾರ್ಥಕ್ಕೆ ಅವರನ್ನು ದಿನವೂ ಕೊರಗುವಂತೆ ಮಾಡಲು ಮನಸ್ಸು ಇಲ್ಲ ಅತ್ತೆ ಎಂದು ಅಲ್ಲಿಂದ ರೂಮಿಗೆ ಹೊರಟು ಹೋಗುತ್ತಾಳೆ. ಲಕ್ಷ್ಮಿ ಆತಂಕದಿಂದ, ರೀ, ಹೀಗಲಾದರೂ ಸತ್ಯ ಹೇಳಬಾರದಾ? ಆ ಹುಡುಗಿ ಏನೇನೋ ಮಾತನಾಡಿ ಹೊರಟು ಹೋಯಿತು ಎಂದು ಕಣ್ಣೀರು ಹಾಕಿದಾಗ ಶಂಕರ್ ಅವರು, ಹೌದು ಲಕ್ಷ್ಮಿ, ಇದೇ ಸರಿಯಾದ ಸಮಯ, ಸತ್ಯ ಹೇಳಲು ಎಂದು ನಿರ್ಧರಿಸಿ ಸಂತೋಷ್ನ ರೂಮಿಗೆ ಹೋಗುತ್ತಾರೆ. ಇತ್ತ ಸನಿಹಾಳ ಕಾಟದಿಂದ ಮಹೇಶ್ನ ಮನಸ್ಸು ಅವಳತ್ತ ವಾಲುವುದರಿಂದ ಅವನು ಸಹ ಆತಂಕದಿಂದ ಒದ್ದಾಡುತ್ತಿರುತ್ತಾನೆ. ಶಂಕರ್ ಅವರು ಸತ್ಯ ಹೇಳಬೇಕೆಂದು ಸಂತೋಷ್ ರೂಮಿಗೆ ಬಂದಾಗ ಸಂತೋಷ್ ತಲೆ ಹಿಡಿದುಕೊಂಡು ಕುಳಿತಿರುವುದನ್ನು ನೋಡಿದ ಶಂಕರ್ ಅವರು ಸಂಕಟ ಪಡುತ್ತಾ ಸಂತೋಷ್ ಎಂದು ಕೂಗಿದಾಗ ಸಂತೋಷ್ ತಲೆ ಎತ್ತಿ ನೋಡಿ ಒಮ್ಮೆಲೆ ಅಪ್ಪನ ಬಳಿ ಬಂದು ಅವರ ಕಾಲು ಹಿಡಿದು, ಅಪ್ಪ, ನನ್ನನ್ನು ಕ್ಷಮಿಸಿ, ನಾನು ಒಬ್ಬ ಒಳ್ಳೆಯ ಮಗನಾಗಲಿಲ್ಲ, ಒಳ್ಳೆಯ ಪ್ರೇಮಿಯಾಗಲಿಲ್ಲ. ಅಷ್ಟೇ ಯಾಕೆ, ಕೈ ಹಿಡಿದು ಕರೆತಂದ ಆ ಹುಡುಗಿಗೆ ಒಂದು ದಿನವೂ ಪ್ರೀತಿಯಿಂದ ಮಾತನಾಡಲು ಆಗುತ್ತಿಲ್ಲ. ಅಪ್ಪ, ಅಪ್ಪ, ನಾನು ಎಷ್ಟೇ ಪ್ರಯತ್ನವನ್ನು ಪಟ್ಟರೋ ನನ್ನಿಂದ ಆ ಜುಮುಕಿ ಹುಡುಗಿಯನ್ನು ಮರೆತು ಸೌಮ್ಯ ಜೊತೆಗೆ ನೆಮ್ಮದಿಯಿಂದ ಇರಲು ಆಗುತ್ತಿಲ್ಲ. ನಾನು ಏನು ಮಾಡಲಿ ಎಂದು ಕಣ್ಣೀರು ಹಾಕುವ ಮಗನನ್ನು ಬಿಗಿದಪ್ಪಿದ ತಂದೆ, ಲೋ ಹುಚ್ಚ, ಯಾಕೋ ಹಾಗೆಲ್ಲ ಮಾತನಾಡುತ್ತೀ? ನೀನು ನನ್ನ ಮಾತಿಗೆ ಬೆಲೆ ಕೊಟ್ಟು ಆ ಮುಗ್ಧ ಹುಡುಗಿ ಸೌಮ್ಯಳನ್ನು ಮದುವೆಯಾಗಿದೆ, ಹಾಗೆ ಅವಳನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದಿ. ಆದರೆ ನಿನ್ನ ತಲೆಯಲ್ಲಿ ಇರುವ ಆ ಜುಮುಕಿಯನ್ನು ತೆಗೆದುಹಾಕು. ಲೋ ಮಗನೇ, ನೀನು ಸೋತಿಲ್ಲ, ನಿನ್ನ ಪ್ರೀತಿ ಗೆದ್ದಿದೆ ಕಂದ ಎಂದಾಗ ಸಂತೋಷ್ ಆಶ್ಚರ್ಯದಿಂದ ನೋಡುತ್ತಾನೆ. ಅವರ ಅಪ್ಪ ನಗುತ್ತಾ, ಹೌದು ಸಂತೋಷ್, ನೀನು ನಿನ್ನ ಪ್ರೀತಿಯಲ್ಲಿ ಗೆದ್ದಿದ್ದಿ. ನಿನ್ನ ಜುಮುಕಿ ಹುಡುಗಿ ಯಾರೆಂದು ನಿನಗೆ ಗೊತ್ತಾ ಎಂದಾಗ ಸಂತೋಷ್ ಆಸೆಯ ಕಂಗಳಿಂದ ಯಾರಪ್ಪ ಎಂದು ಕೇಳುತ್ತಾನೆ. ಶಂಕರ್ ಅವರು ನಗುತ್ತಾ, ಅದು ಬೇರೆ ಯಾರೂ ಅಲ್ಲ, ನೀನು ತಾಳಿ ಕಟ್ಟಿರುವ ಸೌಮ್ಯ ಎಂದಾಗ ಸಂತೋಷ್ ಆಶ್ಚರ್ಯ, ಸಂತೋಷ ಹಾಗೆ ಗೊಂದಲ ಎಲ್ಲ ಒಟ್ಟಿಗೆಯಾದಂತೆ ನೋಡಿದಾಗ ಅವರ ಅಪ್ಪ ನಗುತ್ತಾ, ಹೌದು ಕಣೋ, ಸೌಮ್ಯನೇ ನಿನ್ನ ಜುಮುಕಿ ಹುಡುಗಿ. ಅದನ್ನು ನಾನು ಮೊದಲ ಬಾರಿಗೆ ನೀನು ಡಿಗ್ರಿ ಮುಗಿದ ಮರುದಿನ ನಮಗೆ ಆ ಒಂಟಿ ಜುಮುಕಿ ತೋರಿಸಿದಾಗಲೇ ನನಗೆ ಏನೋ ಅನುಮಾನ ಆದಂತಾಗಿ ನಾನು ಈ ಜುಮುಕಿ ಎಲ್ಲೋ ನೋಡಿದ್ದೀನಲ್ಲ, ಇಂದು ಸಂದೇಹ ಬಂದು ಯೋಚಿಸಿದಾಗ ನನಗೆ ನೆನಪಾದದ್ದು ಅದು ನನ್ನ ತಂಗಿ ರಾಧಾಳ ಜನುಮದಿನಕ್ಕೆ ನಾನೇ ಕೊಡಿಸಿದ ಜುಮುಕಿ ಎಂದು ಹೇಳಿದಾಗ ಸಂತೋಷ್ ಏನೂ ಅರ್ಥ ಆಗದೆ, ಅಪ್ಪ ನನಗೆ ಏನೂ ಅರ್ಥ ಆಗುತ್ತಿಲ್ಲ. ನಿಮ್ಮ ತಂಗಿಯ ಜುಮುಕಿಗೂ ನಾನು ಪ್ರೀತಿ ಮಾಡಿರುವ ಆ ಹುಡುಗಿಗೂ ಈ ಸೌಮ್ಯಾಳಿಗೂ ಏನು ಸಂಬಂಧ? ನನಗೆ ಸತ್ಯ ಹೇಳಿ ಅಪ್ಪ, ಏನು ವಿಷಯ ಎಂದು ಕೇಳಿದಾಗ ಶಂಕರ್ ಅವರು ಇಪ್ಪತ್ಮೂರು ವರ್ಷಗಳ ಹಿಂದಿನ ತಮ್ಮ ನೆನಪಿಗೆ ಜಾರುತ್ತಾರೆ. ನಾನು ಆರ್ಮಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಮಯ ನನಗೆ ಒಂದು ತಿಂಗಳ ರಜೆಯ ಮೇಲೆ ಊರಿಗೆ ಬಂದಾಗ ನನ್ನ ಒಬ್ಬಳೇ ತಂಗಿ ರಾಧಾ. ನಾನು ಮನೆಗೆ ಸಂತಸದಿಂದ ಮನೆಗೆ ಬಂದಾಗ ನನಗೆ ಒಂದು ಆಘಾತ ಸುದ್ದಿ ಕಾದಿತ್ತು. ಅಪ್ಪ ರಾಧಾಳ ಮದುವೆ ರಾಮಯ್ಯನ ಜೊತೆಗೆ ಮಾಡಿ ಮುಗಿಸಿದ್ದರು. ನನಗೆ ಹೇಳದೆ ಮದುವೆ ಮಾಡಿದ್ದಾರೆ ಎಂದು ಕೋಪದಿಂದ ಕೂಗಾಡಿದಾಗ ನಮ್ಮ ಅಪ್ಪ ಸಮಾಧಾನ ಮಾಡುತ್ತಾ, ನಿನಗೆ ವಿಷಯ ತಿಳಿಸಲು ಎಷ್ಟೋ ಪ್ರಯತ್ನವನ್ನು ಪಟ್ಟೆವೋ, ಆದರೆ ಯುದ್ಧದ ಸಮಯ ನಿನಗೆ ಸಂಪರ್ಕಿಸಲು ಸಾಧ್ಯವಾಗಲಿಲ್ಲ ಮಗ ಎಂದರು. ನಾನು ಪೆಚ್ಚುಮೊರೆ ಹಾಕಿ ಕುಳಿತೆ. ಅಮ್ಮ ಬಂದು ಸಮಾಧಾನ ಮಾಡುತ್ತಾ, ಯಾಕೆ ಬೇಜಾರು, ನಾಳೆಯೇ ಹೋಗಿ ನೋಡಿಕೊಂಡು ಬಾ ಎಂದಾಗ ನನಗೂ ಅದೇ ಸರಿ ಎಂದು ರಾಧಾ ಮನೆಗೆ ಹೋದೆ. ಆಗ ಅವಳಿಗೆ ಈ ಜುಮುಕಿ ಕೊಟ್ಟದ್ದು. ನಂತರ ನಾನು ಮರಳಿ ಆರ್ಮಿಗೆ ಹೊರಟು ಹೋಗಿ ಎರಡು ವರ್ಷಗಳ ರಜೆಯೇ ಸಿಗದ ಕಾರಣ ಮತ್ತೆ ಊರಿಗೆ ಬಂದಾಗ ಎಂದು ಶಂಕರ್ ಅವರು ಮಾತು ನಿಲ್ಲಿಸುತ್ತಾರೆ. ಸಂತೋಷ್, ಯಾಕಪ್ಪ ಮುಂದೆ ಹೇಳಿ ಎಂದಾಗ ಅವರು ದುಃಖ ಪಡುತ್ತಾ, ನನ್ನ ತಂಗಿ ಹೆರಿಗೆಯಲ್ಲಿ ತೀರಿಕೊಂಡಿದ್ದಳು. ನನಗಾದ ಆಘಾತಕ್ಕೆ ನಾನು ಹುಚ್ಚನಂತೆ ಆಗಿದ್ದೆ. ಅವತ್ತೊಂದು ದಿನ ತಂಗಿಯ ಮನೆಗೆ ಹೋಗಿ ನನ್ನ ತಂಗಿಯ ಪುಟ್ಟ ಮಗುವನ್ನು ಕರೆದುಕೊಂಡು ಬರೋಣ ಎಂದು ಹೋದಾಗ ಆ ನೀಚ ಹೆಂಗಸು ಅಂಬಿಕಾ ಅವಕಾಶವನ್ನು ಕೊಡಲೇ ಇಲ್ಲ. ಆಗ ನಮ್ಮ ಭಾವ ತಾವೂ ಸಹ ಅವಳ ಪರವೇ ಮಾತನಾಡಿದಾಗ ನನಗೆ ಕೋಪ ಬಂದು ಇನ್ನು ಸತ್ತರೂ ಈ ಮನೆಯ ಬಾಗಿಲ ಬಳಿ ಬರುವುದಿಲ್ಲ ಎಂದು ಹೊರಟು ಬಂದು ಬಿಟ್ಟೆ. ಹೀಗೆ ವರ್ಷಗಳು ಉರುಳಿದರೂ ನನಗೆ ಆ ನನ್ನ ತಂಗಿಯನ್ನು ಮರೆಯಲಾಗಲೇ ಇಲ್ಲ. ಅದಕ್ಕೆ ಅವಳ ಮಗಳನ್ನೇ ನಿನಗೆ ತಂದುಕೋಬೇಕು ಎಂದು ಅವರ ಮನೆಗೆ ಹೋದೆ. ಆಗ ಆ ಅಂಬಿಕಾ ಸೌಮ್ಯಳನ್ನು ಒಡೆಯುತ್ತಿದ್ದಳು. ಏನೋ ಕಳೆದು ಹೋಗಿರುವುದು ಅವರ ಮಾತಿನಿಂದ ತಿಳಿಯಿತು. ಆಗ ಅವರು ಜುಮುಕಿ ಎಂದದ್ದು ಕೇಳಿ ನನಗೆ ರಾಧಾಳ ನೆನಪಾಗಿ ನಾನು ಅಲ್ಲಿ ಒಳಗೂ ಸಹ ಹೋಗದೆ ಮರಳಿ ಮನೆಗೆ ಬಂದು ಬಿಟ್ಟೆ. ಮನೆಗೆ ಬಂದಾಗ ನೀನು ಈ ಜುಮುಕಿ ತೋರಿಸಿ ಲಕ್ಷ್ಮಿಯೊಂದಿಗೆ ಮಾತನಾಡುತ್ತಿರುವುದು ಕೇಳಿ ನನಗೆ ಆಶ್ಚರ್ಯ ಹಾಗೂ ಸಂತೋಷ ಒಟ್ಟಿಗೆ ಆಯಿತು. ಆ ಜುಮುಕಿ ಸೌಮ್ಯಾಳದೇ ಎಂದು ತಿಳಿದು ತುಂಬಾ ಸಂತೋಷ ಆಯಿತು. ನಾನು ನೇರ ಅವರ ಮನೆಗೆ ಹೋದಾಗ ಆ ಅಂಬಿಕಾ ಸೌಮ್ಯಾಳ ಮದುವೆಯನ್ನು ನನ್ನ ಸ್ನೇಹಿತ ಶ್ಯಾಮರಾಯರ ಮಗ ವರುಣ್ನ ಜೊತೆಗೆ ನಿಶ್ಚಯಿಸಿದ ವಿಷಯ ತಿಳಿದು ಮೊದಲಿಗೆ ಬೇಸರ ಆದರೂ ನನ್ನ ಗೆಳೆಯ ಮನಸ್ಸು ನನಗೆ ಮೊದಲೇ ಗೊತ್ತಿದ್ದರಿಂದ ಸೌಮ್ಯಾಳ ಜೀವನ ಚೆನ್ನಾಗಿರಲಿ ಎಂದು ಸುಮ್ಮನಾದೆ. ಆದರೆ ನೀನು ಮಾತ್ರ ಆ ಜುಮುಕಿಯನ್ನು ಮರೆಯದೇ ಕೊರಗುತ್ತಿದ್ದೆ. ಆದರೆ ಕೆಲವೇ ದಿನದಲ್ಲಿ ವರುಣ್ ತೀರಿಕೊಂಡಾಗ ರಾಮು ನನಗೆ ವಿಷಯ ತಿಳಿಸಿ ಆ ಹುಡುಗಿಯ ಮರುಮದುವೆ ವಿಚಾರ ಹೇಳಿದಾಗ ಅವನ ಹಾಗೆ ವರುಣ್ನ ದೊಡ್ಡ ಮನಸ್ಸು ನೆನೆದು ಹೆಮ್ಮೆ ಆಯಿತು.
ಅದಕ್ಕೆ ಅವತ್ತೇ ಮದುವೆ ನಿಶ್ಚಯ ಮಾಡಿ ಬಂದು ನಿನಗೆ ಹೇಳಿದ್ದು. ಆದರೆ ನೀನು ನಿರಾಕರಿಸಿ ಜುಮುಕಿ ಹುಡುಗಿಯನ್ನು ಹುಡುಕಿದಾಗ ನಾನು ಹಾಗೂ ಆ ಸುಹಾಸಿನಿ ಇಬ್ಬರೂ ಸೇರಿ ನಾಟಕ ಮಾಡಿ ನಿನ್ನ ಪ್ರೀತಿ ನಿರಾಕರಿಸುವಂತೆ ಮಾಡಿದೆ. ನಿನಗೆ ಸರ್ಪ್ರೈಸ್ ನೀಡಲು ಬೇಕು ಅಂತೆಯೇ ಈ ಮದುವೆ ಮಾಡಿಸಿದೆ. ಮುಂದಿನದು ನಿನಗೆ ಗೊತ್ತಿದೆ. ಆದರೆ ಏನಪ್ಪ ಸಂತೋಷ್, ಈಗ ಸೌಮ್ಯ ನಿನ್ನ ಕತೆ ಕೇಳಿ ತ್ಯಾಗ ಅದು ಅಂತ ಹುಚ್ಚಾಟ ಮಾಡಲು ಹೊರಟಿದ್ದಾಳೆ ಎಂದರು. ಆಗ ಸಂತೋಷ್ ಮನದಲ್ಲೇ, ಅಯ್ಯೋ ನನ್ನ ಜುಮುಕಿ ಹುಡುಗಿನೇ ನನ್ನ ಮುದ್ದು ಮುಲ್ಲಂಗಿನಾ, ನನಗೆ ಆಗುತ್ತಿರುವ ಸಂತೋಷಕ್ಕೆ ಎಂದು ಯೋಚಿಸುತ್ತಿರುವವನನ್ನು ನೋಡಿದ ಶಂಕರ್ ಅವರು ಅಲುಗಾಡಿಸಿ ಸಂತೋಷ್ ಎಂದಾಗ ಸಂತೋಷ್ ಆ ಅಪ್ಪ ಎಂದು ನೋಡುತ್ತಾನೆ. ಆಗ ಶಂಕರ್ ಅವರು, ಆ ಮಗುಗೆ ನಿಜ ಹೇಳಿ ಇನ್ನಾದರೂ ಒಂದಾಗಿ ಸಂತೋಷವಾಗಿ ಇರಿ ಎಂದಾಗ ಸಂತೋಷ್ ನಗುತ್ತಾ ಬೇಡ ಅಪ್ಪ ಎನ್ನುತ್ತಾನೆ. ಯಾಕೋ ಎಂದು ನುಡಿದಾಗ ಸಂತೋಷ್, ಅವಳ ತಲೆಗೆ ಹೇರಿರುವ ತ್ಯಾಗದ ಹುಚ್ಚನ್ನು ಮೊದಲು ಬಿಡಿಸಿ ನಂತರ ನನ್ನ ಪ್ರೀತಿ ಹೇಳುತ್ತೇನೆ ಎಂದಾಗ ಶಂಕರ್ ಅವರು ನಗುತ್ತಾ, ಆದರೂ ಮಗನೇ ಜಾಸ್ತಿ ಸತಾಯಿಸಬೇಡ ತಿಳಿತಾ ಎನ್ನುತ್ತಾರೆ. ಸಂತೋಷ್, don't worry dad, ನಮ್ಮ ಸ್ಟೋರಿ ಡಿಫ್ರೆಂಟ್ ಆಗಿ ಇರುತ್ತದೆ, you just wait and watch ಲೇ ಮುಲ್ಲಂಗಿ ಎಂದು ಕೂಗುತ್ತಾ ಸೌಮ್ಯಳ ರೂಮಿಗೆ ಹೋಗುತ್ತಾನೆ. ಶಂಕರ್ ಅವರು ಹಣೆ ಬಡಿದುಕೊಳ್ಳುತ್ತಾ, ಈ ನನ್ ಮಗ ಮುಂದೇನು ಮಾಡುತ್ತಾನೋ, ದೇವರೇ ನನ್ನ ಮಕ್ಕಳನ್ನು ಚೆನ್ನಾಗಿಡಪ್ಪ ಎಂದು ಕೈ ಮುಗಿಯುತ್ತಾರೆ. ಸಂತೋಷ್ ರೂಮಿಗೆ ಬಂದಾಗ ಸೌಮ್ಯ ಏನೋ ಯೋಚಿಸುತ್ತಾ ಕುಳಿತಿರುವುದು ನೋಡಿದ ಸಂತೋಷ್ ಬೇಕು ಅಂತೆಯೇ ಮುಖ ಸಪ್ಪಗೆ ಮಾಡಿ, ರೀ ಸೌಮ್ಯ ಅವರೇ ಎಂದಾಗ ಸೌಮ್ಯ ಬೆಚ್ಚಿ ಬೀಳುತ್ತಾ, ನೀವು ನನಗೆ ಮರ್ಯಾದೆ. ಮನದಲ್ಲಿ ಈ ಮನುಷ್ಯ ಯಾಕೆ ಹೀಗೆ, ಒಂದೊಂದು ಟೈಮ್ ಒಂದೊಂದು ರೀತಿ, ದೇವರೇ ಮೊದಲು ಆ ಹುಡುಗಿಯನ್ನು ಹುಡುಕಿ ಇವರ ಜೊತೆ ಸೇರಿಸಿ ಹೊರಟು ಹೋಗಬೇಕು ಎಂದು ಯೋಚಿಸುತ್ತಿರುವವಳು ಮರುಕ್ಷಣವೇ ಬಿಟ್ಟು ಹೋಗುವುದು ಎಂದು ನೆನಪಾದಾಗ ಹೃದಯಕ್ಕೆ ಚುಚ್ಚಿದ ಅನುಭವ. ಆದರೂ ಅವಳ ಹುಚ್ಚು ಅವಳನ್ನೇ ಸಮಾಧಾನಿಸುತ್ತಾ, ಹಾ ಹೇಳಿ ಎಂದಳು. ಏನ್ ಯೋಚನೆ ಮಾಡುತ್ತಿದ್ದೀರಿ? ನನ್ನ ಹುಡುಗಿ ಬಗ್ಗೆನಾ? Don't worry, ಜಾಸ್ತಿ ಯೋಚಿಸಬೇಡಿ, ನಮ್ಮ ಹುಡುಗಿ ಸಿಕ್ಕಾಯ್ತು ಎಂದಾಗ ಸೌಮ್ಯ ಶಾಕ್ನಿಂದ ಏನು ಸಿಕ್ಕಿದ್ರಾ ಎಂದು ಕಣ್ತುಂಬಿಕೊಂಡು ಕೇಳುತ್ತಾಳೆ. ಸಂತೋಷ್, ಹಾ ಸಿಕ್ಕಿದ್ದಾಳೆ, ನನ್ನ ಕನಸಿನ ರಾಣಿ ಎಂದು ಹೊರಟವನನ್ನು ತಡೆದು ಸೌಮ್ಯ ಎಲ್ಲಿದ್ದಾಳೆ ಎಂದು ಕೇಳಿದಾಗ ಸಂತೋಷ್ ಸಂತೋಷದ ಭರದಲ್ಲಿ ಇಲ್ಲೇ ನನ್ನ ಮುಂದೆಯೇ ಇದ್ದಾಳೆ ಎಂದು ಬಿಡುತ್ತಾನೆ. ಸೌಮ್ಯ ಆಶ್ಚರ್ಯದಿಂದ ಏನು ಎನ್ನುತ್ತಾಳೆ. ಸಂತೋಷ್ ನಾಲಿಗೆ ಕಚ್ಚಿಕೊಂಡು, ಅಯ್ಯೋ ಇದೇನು ಹೇಳ್ಬಿಟ್ಟೆ ಎಂದು ತಲೆ ಕೆರೆದುಕೊಂಡಾಗ ಸೌಮ್ಯ, ನಿಮ್ಮ ಹುಡುಗಿ ಇಲ್ಲೇ ಇದ್ದಾರಾ, ಎಲ್ಲಿ ಎಂದು ಮುಖ ನೋಡಿದಾಗ ಸಂತೋಷ್, ಅಯ್ಯೋ ಇಲ್ಲೇ ಅಂದರೆ ಇಲ್ಲಲ್ಲ, ನನ್ನ ಮನಸ್ಸಲ್ಲಿ ಇದ್ದಾಳೆ ಎನ್ನುತ್ತಾನೆ. ಸೌಮ್ಯ, ಹೋ ಹೌದಾ ಎಂದು ಸುಮ್ಮನಾಗುತ್ತಾಳೆ. ಸಂತೋಷ್, ದೇವರೇ ನನಗಾಗುತ್ತಿರುವ ಖುಷಿಯಲ್ಲಿ ನಾನೇನಾದರೂ ಸತ್ಯ ಹೇಳಿಬಿಟ್ಟರೆ ಬೇಡ ಬೇಡ, ಈ ಮುಲ್ಲಂಗಿನ ಇನ್ನಷ್ಟು ಆಟ ಆಡಿಸೋಣ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಸೌಮ್ಯ ಅಳುತ್ತಾ, ನಾನೇನೋ ಹುಚ್ಚತನದಲ್ಲಿ ಹೇಳಿಬಿಟ್ಟೆ, ಆದರೆ ನನ್ನಿಂದ ಸಾಧ್ಯನಾ ಇವರನ್ನು ಬಿಟ್ಟುಕೊಡಲು? ಇಲ್ಲ, ನಾನು ಸ್ವಾರ್ಥಿ ಆಗಲಾರೆ ಎಂದು ಮುಖ ಮುಚ್ಚಿಕೊಂಡು ಬಿಕ್ಕುತ್ತಾಳೆ. ರಾತ್ರಿ ಸೌಮ್ಯ ಮಲಗಿರುವುದನ್ನೇ ನೋಡುತ್ತಾ ಕುಳಿತಿರುವ ಸಂತೋಷ್, ಅಯ್ಯೋ, ನನ್ನ ಕಣ್ಣ ಮುಂದೆಯೇ ಇಷ್ಟು ಮುದ್ದಾದ ನನ್ನ ಹುಡುಗಿ, ಅದು ಅಲ್ಲದೆ ನಾನೇ ಮದುವೆಯಾಗಿರುವ ಹುಡುಗಿ ಇದ್ದಿರೋ ಅವಳನ್ನು ಮುದ್ದಾಡಲೂ ಸಹ ಈ ಮುಲ್ಲಂಗಿ ಕಲ್ಲು ಹಾಕಿಬಿಟ್ಟಳೋ ಛೇ ಎಂದು ತಲೆ ಬಡಿದುಕೊಳ್ಳುತ್ತಾ ಮನದಲ್ಲಿಯೇ, ಲೇ ಮುಲ್ಲಂಗಿ, ಬೇಗ ನಿನ್ನ ಹುಚ್ಚಾಟ ಬಿಟ್ಟು ನಿನಗೆ ನಾನು ಬೇಕು ಎಂದು ಒಂದೇ ಒಂದು ಬಾರಿ ಹೇಳೆ ಪ್ಲೀಸ್ ಎಂದು ಅವಳ ಬಳಿ ಹೋಗಿ ತಲೆ ಸವರುತ್ತಾ ಅವಳ ಹಣೆಗೆ ಮುತ್ತಿಟ್ಟಾಗ ಸೌಮ್ಯ ಎಚ್ಚರವಾಗಿ ಗಾಬರಿಯಿಂದ ನೀವು ಇಲ್ಲಿ ಎಂದು ನೋಡುತ್ತಾಳೆ. ಸಂತೋಷ್ ತುಸು ಗಾಬರಿಯಿಂದ, ಏನಿಲ್ಲ, ನೀನು ಮಲಗಿದೀಯಾ ಎಂದು ನೋಡಲು ಬಂದೆ ಅಷ್ಟೇ ಎಂದು ಸುಳ್ಳು ಹೇಳುತ್ತಾನೆ. ಸೌಮ್ಯ ಅವನನ್ನು ಕಳೆದುಕೊಳ್ಳುತ್ತಿರುವ ಆತಂಕಕ್ಕೋ ಏನೋ ಎಂಬಂತೆ ತುಸು ಕೋಪದಿಂದ, ನಿಮಗೆ ನಾಚಿಕೆ ಆಗೋದಿಲ್ವಾ? ನಾಳೆ ನಿಮ್ಮ ಹುಡುಗಿ ಬಂದರೆ ಆ ಹುಡುಗಿಯ ಜೊತೆಗೆ ಜೀವನ ನಡೆಸುವ ಕನಸು ಕಟ್ಟಿದ್ದೀರಿ, ಆದರೆ ಈಗ ನನಗೆ ಎಂದು ಮುಂದೆ ಏನೂ ಹೇಳಲಾಗದೆ ನೋಡುತ್ತಾಳೆ. ಸಂತೋಷ್ ಅವಮಾನವಾದಂತೆ, ಸಾರಿ, ಇನ್ನು ಮುಂದೆ ನಿನ್ನ ಸಾರಿ ನಿಮ್ಮನ್ನು ಮುಟ್ಟುವುದಿಲ್ಲ, ಕ್ಷಮಿಸಿ ಎಂದು ಎದ್ದು ಹೋಗುತ್ತಾನೆ. ಸೌಮ್ಯ ತನ್ನ ಮಾತಿನಿಂದ ಇವರಿಗೆ ಬೇಜಾರಾಯಿತು ಎಂದು ಅರಿತು, ಅದು ಹಾಗಲ್ಲ ನನ್ನ ಮಾತಿನ ಅರ್ಥ ಎಂದು ಹೇಳುತ್ತಿದ್ದಿರೋ ಸಂತೋಷ್ ಕೋಪದಿಂದ ಹೊರಗಡೆ ಹೋಗಿಬಿಡುತ್ತಾನೆ. ಸೌಮ್ಯ ದುಃಖ ಪಡುತ್ತಾ, ನಾನು ತಪ್ಪು ಮಾಡಿಬಿಟ್ಟೆ, ಇವರಿಗೆ ಅವಮಾನ ಆಯಿತು, ಛೇ ನನಗೇನು ಆಗುತ್ತಿದೆ ಎಂದು ಬಿಕ್ಕುತ್ತಾ ಮಲಗಿಬಿಡುತ್ತಾಳೆ. ಸೌಮ್ಯ ಸಂತೋಷನ್ನು ಬಿಟ್ಟುಕೊಡುತ್ತಾಳಾ? ಇಲ್ಲ, ನಾನು ಬಿಟ್ಟುಕೊಡುವುದಿಲ್ಲ ಎಂದು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಾಳಾ? ಸೌಮ್ಯಗೆ ಈ ಸತ್ಯ ಗೊತ್ತಾದರೆ ಯಾವ ರೀತಿ ರಿಯಾಕ್ಟ್ ಆಗುತ್ತಾಳೆ? ಮುಂದೆ ಏನಾಗಲಿದೆ? ಕಾಯ್ದು ನಿರೀಕ್ಷಿಸಿ. ಕೊನೆಯ ಭಾಗ ಏಳು ಮುಂದುವರಿಯುತ್ತದೆ. ಭಾಗ ಏಳರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.